ಬಂದಿದ್ದಾರೆ.
नीचे से प्लेन ले लो।
Kannada madam, Kannada Kannada. Madam, ಇವತ್ತು ಆಸ್ಪತ್ರೆಗೆಲ್ಲ ಭೇಟಿ ಕೊಟ್ಟಿದ್ರಿ ಮೇಡಮ್. ಇಲ್ಲಿ ಹುಚ್ಚುನಾಯಿ ಕಡಿತ ಆಗಲಿ ಅಥವಾ ಯಾವುದೇ ಬೀದಿ ನಾಯಿ ಕಡಿತ ಆಗಲಿ, ಈ ಥರ ಕಡಿತ ಆದಂಥ ಮಕ್ಕಳು ಯಾರಾದರೂ ರೋಗಿಗಳು ಬಂದರೆ ಅವ್ರಿಗೆ ಸರಿಯಾಗಿ ಇಂಜೆಕ್ಷನ್ ಸಿಗ್ತಿಲ್ಲ ಅನ್ನೋ ಒಂದು ಆರೋಪ ಬಹಳ ದಿನದಿಂದ ಕೇಳಿ ಬರ್ತದೆ. ಒಂದು ಕಡೆ ಇಂಜೆಕ್ಷನ್ ಕೊರತೆ ಇಲ್ಲ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಇಂಜೆಕ್ಷನ್ ಹೊರಗೆ ತರಕ್ಕೆ ಬರೋದು ಇಲ್ಲಿನ ಸಿಬ್ಬಂದಿಗಳೇ ಬೇರೆ ಕಡೆ ಹೊರಗೆಲ್ಲ ಬರೆದು ಕೊಟ್ಟು ಇವತ್ತು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬಡ ರೋಗಿಗಳು ಹೊರಗಿಂದ ಖರೀದಿ ಮಾಡ್ತಿದ್ದಾರೆ ಮೇಡಮ್. ಇವತ್ತು ತಾವು ಕೂಡ ಭೇಟಿ ಕೊಟ್ಟಿದ್ದೀರಿ, ಇಲ್ಲಿ ಇರ್ತಕ್ಕಂಥ ಪರಿಸ್ಥಿತಿನ ಅವಲೋಕನ ಮಾಡುತ್ತಿದ್ದೀರಿ ಮೇಡಮ್. ಏನು ಅನ್ಸುತ್ತೆ ಮೇಡಮ್? ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಿ? ಸಮಸ್ಯೆ ಏನಿದೆ ಮೇಡಮ್?
ಇಲ್ಲಿ ಬಂದು ನಾವು ಎಲ್ಲ ಡಾಕ್ಟರ್ಸ್ ಜೊತೆಯಲ್ಲಿ ಕೂಡ ಮಾತಾಡಿದ್ದೀವಿ, ನರ್ಸಿಂಗ್ ಸ್ಟಾಫ್ ಜೊತೆಲಿ ಕೂಡ ಮಾತಾಡಿದ್ದೀವಿ, ಮತ್ತು ಪೇರೆಂಟ್ಸ್ ಫ್ಯಾಮಿಲಿ ಯಾರಿದ್ರು, ಮಗು ಯಾರಿಗೂ ಕಚ್ಚೋಗಿದೆ ಅಂತ ಅವ್ರ ಜೊತೆಲಿ ಕೂಡ ಮಾತಾಡಿದ್ದೀವಿ. This injection ಕೊರತೆ ಯಾವುದೂ ಇಲ್ಲ. ಈಗ ಕೂಡ ಫಾರ್ಮಸಿ ಸ್ಟಾಕ್ ನಾವು ಚೆಕ್ ಮಾಡಿದ್ದೀವಿ. 10 ಯೂನಿಟ್ಸ್ ಇಮ್ಯುನೋಗ್ಲೋಬಿನ್ ಕೂಡ ಅವೈಲೇಬಲ್ ಇದ್ದಾವೆ. Anti rabies normal dog bite ಆದರೆ normal anti rabies injection work ಆಗುತ್ತೆ. ಅದು ಸಾಕಷ್ಟು ಕ್ವಾಂಟಿಟಿನಲ್ಲಿ ಅವೈಲೇಬಲ್ ಇದೆ. ಆದರೆ ಮ್ಯಾಡ್ ಡಾಗ್, ಹುಚ್ಚ ನಾಯಿ ಒಂದು ಕಚ್ಚೋದ್ರೆ, ಅಂದರೆ ಡಾಗ್ ಬೈಟ್ ಆಗಿದ್ರೆ ಇಮ್ಯುನೋಗ್ಲೋಬುಲಿನ್ ಜೊತೆಲಿ ಕೊಡಬೇಕಾಗುತ್ತೆ, ಆ್ಯಂಟಿ ರೇಬೀಸ್ ವಿತ್ ಇಮ್ಯುನೋಗ್ಲೋಬುಲಿನ್. ಅದನ್ನು ಇಂಜೆಕ್ಷನ್ ನಾವು ಇಲ್ಲಿ ನೋಡಿದರೆ 10 ಯೂನಿಟ್ಸ್ ಅವೈಲೇಬಲ್ ಇದ್ದಾವೆ. ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ. ಇನ್ ಎನಿ ಕೇಸ್ ನಾವು ಪರ್ಸ್ನಲ್ ಆಗಿ ಈಗ ಎನ್ಕ್ವೈರಿ ಕೂಡ ಮಾಡಿದ್ದೀವಿ. ಮತ್ತು ಯಾರ ಕಡೆಯಿಂದ ಕಮ್ಯುನಿಕೇಷನ್ ಗ್ಯಾಪ್ ಆಗಿದ್ರೆ ಅಥವಾ ಯಾರ ಕಡೆಯಿಂದ ತಪ್ಪಾಗಿದೆ, ನಾವು ಅವರ ಮೇಲೆ ಆ್ಯಕ್ಷನ್ ಕೂಡ ಖಂಡಿತ ತಗೊಳ್ತೀವಿ.
ಮೇಡಮ್, ಈಗ ತಾವು ಇಂಜೆಕ್ಷನ್ ಸ್ಟಾಕ್ ಇದೆ ಅಂತಂದು ಹೇಳಿದ್ರಿ ಮೇಡಮ್. ಈಗ 3 ಜನರಿಗೆ ಇದೇ ರೀತಿ ಇಂಜೆಕ್ಷನ್, ಇವತ್ತು ಒಬ್ರಿಗೆ ಆದ್ರೆ ಓಕೆ ಮೇಡಮ್, 3 ಜನರಿಗೆ ಹೊರಗಡೆ ತಗೊಂಡ್ ಬನ್ನಿ ಅಂತಂದು ಅವ್ರಿಗೆ ಚೀಟಿ ಬರೆದು ಕೊಟ್ಟಿದ್ದಾರೆ ಮತ್ತು ಖರೀದಿ ಕೂಡ ಮಾಡ್ಕೊಂಡು ತೊಗೊಂಬಂದಿದ್ದಾರೆ ಮೇಡಮ್. ಈಗ ಒಂದು ವೇಳೆ ಫಾರ್ಮಸಿ ಒಳಗೆ ಇದ್ದಿದ್ರೆ ಯಾಕೆ ಕೊಡಲಿಲ್ಲ ಮೇಡಮ್? ಒಂದು ವೇಳೆ ಏನಾದರೂ ಮೆಡಿಕಲ್ದವ್ರ ಜೊತೆಗೆ ಮಾಫಿ ಏನೋ ಒಪ್ಪಂದ ಮಾಡ್ಕೊಂಡು ಈ ಥರ ಏನಾದರೂ ಹೊರಗೆ ಏನಾದ್ರು ಕೊಡ್ತಿದ್ರೆ ಮೇಡಮ್? ಸಾಕಷ್ಟು ಈ ಹಿಂದೆನೂ ಕೂಡ ಇಂಥ ಆರೋಪಗಳು ಬ್ರಿಮ್ಸ್ ಆಸ್ಪತ್ರೆ ಬಗ್ಗೆ ಕೇಳಿ ಬಂದಿದ್ವು ಮೇಡಮ್.
4 ಗಂಟೆಗೆ ತನಕ ಫಾರ್ಮೆಸಿ ಓಪನ್ ಇರ್ತದೆ. ಆದರೂ ಸಹ 4 ಗಂಟೆಗೆ ನಂತರ ಎಮರ್ಜೆನ್ಸಿ ಕೇಸ್ ಯಾವುದು ಬಂದರೆ ಫಾರ್ಮೆಸಿಯವರು ಆ ಮೆಡಿಸಿನ್ ಎಮರ್ಜೆನ್ಸಿನಲ್ಲಿ ಬೇಕಿದ್ದರೆ ಕೊಡಲೇಬೇಕಾಗುತ್ತೆ, ಅವರು ಕೊಡಬೇಕಾಗಿತ್ತು. ಯಾರ ಕಡೆಯಿಂದ ಏನು ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ ನಾವು ಸ್ಟಡಿ ಕೂಡ ಮಾಡಿದ್ದೀವಿ. ಖಂಡಿತ ನಾವು ಆ್ಯಕ್ಷನ್ ಕೂಡ ಈ ಕೇಸ್ನಲ್ಲಿ ತಗೊಳ್ತೀವಿ.
ಜಿಲ್ಲೆಯಾದ್ಯಂತ ಮೇಡಮ್, ಈಗ ಈ ಬೀದಿ ನಾಯಿಗಳ ಹಾವಳಿ, ಹುಚ್ಚು ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ ಮೇಡಮ್. ಪ್ರತಿ ಇಡೀ ಬೀದರು, ಬಸವ ಕಲ್ಯಾಣ, ಹುಮ್ನಾಬಾದ್, ಚಿಟಗುಪ್ಪ ಎಲ್ಲ ಕಡೆ ಒಂದು ಸಮಸ್ಯೆ ಆಗಿದೆ. ಅದರ ಯಾವ ರೀತಿ ಸೂಚನೆ ಕೊಡ್ತೀರಿ ಸಂಬಂಧಪಟ್ಟವರಿಗೆ, ಸ್ಥಳೀಯ ನಗರಸಭೆ, ಪುರಸಭೆ?
ಈಗ ಆ್ಯಕ್ಚುಲಿ CMC ಮತ್ತು TMCಗಳು ಡಾಗ್ ಕ್ಯಾಚಿಂಗ್ ಮಾಡಬೇಕಾಗುತ್ತೆ. ಇವತ್ತು ಕೂಡ ನಾವು ಕೆಲವೊಂದು ಫೋಟೋಸ್ ನೋಡಿದ್ದೀವಿ, ಎಲ್ಲಿ ಎಲ್ಲಿ ಅವರು ಡಾಗ್ ಕ್ಯಾಚಿಂಗ್ ಮಾಡಿದ್ದಾರೆ. ಆದರೆ ಇನ್ನೂ ಮಿಷನ್ ಮೋಡ್ನಲ್ಲಿ ಈ ಕೆಲಸನ ತಗೊಂಡು ನಾವು ಮಾಡಬೇಕಾಗುತ್ತೆ. ಜಿಲ್ಲಾಡಳಿತ ವತಿಯಿಂದ ಕೂಡ ಆ ಕೆಲಸ ಕೂಡ ನಾವು ಈಗ ಮಾಡ್ತೀವಿ.
ಈ ಘಟನೆಯಲ್ಲಿ ತಪ್ಪು ಕಂಡು ಬಂದಿದೆ ಮೇಡಮ್.
मैडम
ಈಗ ಸದ್ಯಕ್ಕೆ ತನಿಖೆ ನಡೀತಾ
ಅದೇ ಕಮ್ಯುನಿಕೇಷನ್ ಗ್ಯಾಪ್ ಇದೆ, ಯಾಕೆಂದರೆ ಇಂಜೆಕ್ಷನ್ ಇಲ್ಲಿ ಅವೈಲೇಬಲ್ ಇತ್ತು, ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ.
ಕ್ರಮ ಏನಾಗುತ್ತೆ ಮೇಡಮ್? ಯಾವಾಗ ಏನಾಗುತ್ತೆ?
ಕ್ರಮ ನಾವು ಖಂಡಿತ ಆದಷ್ಟು ಬೇಗ ತಗೊಳ್ತೀವಿ.
मैडम, इससे पहले भी ऐसे ही एक बंदर ने लेडीज़ को काट लिया था, वो भी बहुत।